ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಗಳವಾರ ದಿನದ ವ್ಲಾಗು. ವರ್ಷ ನಾವು ನಾನ್ ವೆಜ್ ಏನೂ ಮಾಡಿರಲಿಲ್ಲ ನಿನ್ನೆ ಸೋಮವಾರ ಆಗಿರೋದ್ರಿಂದ. ಇವತ್ತು ಮಂಗಳವಾರ ಅಲ್ವಾ, ನಮ್ಮ ಮನೆಯವ್ರು ಚಿಕನ್ನೆಲ್ಲ ತೊಗೊಂಡು ಬರೋಕೆ ಹೋಗಿದ್ದರು. ನಾನು ಸ್ನಾನ ಎಲ್ಲ ಮುಗಿಸಿ ಪೂಜೆನೂ ಸಹ ಮಾಡ್ಕೊಳ್ಳೋಣ, ಮಂಗಳವಾರ ಅಲ್ವಾ, ನಮ್ಮ ಮನೆ ದೇವರು ವಾರ, ರೇಣುಕಾ ಎಲ್ಲಮ್ಮ ದೇವರು ನಮ್ಮ ಮನೆ ದೇವರು. ಹಾಗಾಗಿ ಅವರು ಚಿಕನ್ ಮಟನ್ ಎಲ್ಲ ತರೋಷ್ಟರೊಳಗೆ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಪೂಜೆನೂ ಸಹ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಸಹ ಮುಗಿಸ್ಕೊಂಡೆ. ಪೂಜೆಗೆ ಒಂದೊಂದು ದಿನ ನೈವೇದ್ಯಕ್ಕೆ ಹಾಲಿಡ್ತೀನಿ, ಒಂದೊಂದು ದಿನ ಡೈಲಿ ಬಾಳೆಹಣ್ಣೆ ಇರಲ್ಲಲ್ವ, ಹಣ್ಣುಗಳೇನು ಇಲ್ಲ ಇಲ್ಲ ಅಂದಿದ್ದ ದಿವಸ ಹಾಲಿಟ್ಕೊಂಡು ಸಿಂಪಲಾಗಿ ಪೂಜೆನೂ ಸಹ ಮುಗಿಸ್ಕೊಳ್ತೀನಿ. ಇಲ್ಲಾಂದರೆ ಒಂದು ಐದರಿಂದ ಆರು ಬಾದಾಮಿಯೂ ಸಹ ಇಟ್ಕೊಳ್ತೀನಿ. ಹಾಲು ಇಲ್ಲ ಅಂದಿದ್ದ ದಿನ ಇಟ್ಕೊಂಡು ಸಿಂಪಲ್ಲಾಗಿ ಪೂಜೆನೂ ಸಹ ಮುಗಿಸ್ಕೊಂಡು, ನನ್ನ ತಮ್ಮ ಊರಿಂದ ಮಟನ್ ತಗೊಂಡು ಬಂದಿದ್ದ, ನಮ್ಮ ಮನೆಯವರು ಚಿಕನ್ ತಗೊ ಚಿಕನ್ನ ತೊಗೊಂಡು ಬಂದರು. ತುಮಕೂರ್ಗೆ ಹೋಗಿ ಎಲ್ಲ ತೊಳೆದು ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ನೆಣ, ಅದೆಲ್ಲ ಬೇರೆ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಹೊಟ್ಟೆ ಒಳಗಳದು. ಈ ಕಡೆ ಚಿಕನ್ ಲಾಲಿಪಾಪ್ಗೆ ಕಟ್ ಮಾಡಿಸ್ಕೊಂಡು ಬಂದಿದ್ದರು, ತುಮಕೂರ್ಗೆ ಹೋಗಿದ್ದರು, ಏನೋ ಕೆಲಸ ಇತ್ತು ಅಂತ, ಹಾಗಾಗಿ ಅಲ್ಲೇ ತೊಗೊಂಡು ಬಂದರು ಚಿಕನ್ನೆಲ್ಲ. ಚಿಕನ್ನು ಒಂದು ಇಲ್ಲಿ ಫ್ರೈಗೆ ಸಾಂಬಾರಿಗೆ, ನಾನು ನನ್ನ ಮಗಳು ಮಟನ್ ತಿನ್ನಲ್ಲ, ಹಾಗಾಗಿ ಫ್ರೈ ಮತ್ತು ಸಾಂಬಾರು ಮಾಡ್ಕೊಳ್ಳೋಣ ಅಂತೇಳಿ ಒಗ್ಗರಣೆಗಿಲ್ಲಿ ಈರುಳ್ಳಿ, ಪುದೀನ ಸೊಪ್ಪು, ಮಟನ್ ಸಾಂಬಾರಿಗೆ ಬೆಳ್ಳುಳ್ಳಿ ಒಂದು ನಾಲ್ಕು ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ, ಶುಂಠಿ, ಕಾಯಿ, ಗಸಗಸೆ ಮತ್ತು ಕಡಲೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಒಂದು ಚಿಕ್ಕ ಚಿಕ್ಕದು ಎರಡು ಟೊಮೊಟೊ, ಧನ್ಯದ ಪುಡಿ ನಾಲ್ ಮೂರು ಮೂರು ಸ್ಪೂನು, ಒಂದೂವರೆ ಸ್ಪೂನ್ ಖಾರದ ಪುಡಿ, ಚಕ್ಕೆ ಲವಂಗ, ಮೆಣಸು ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಸಹ ಫ್ರೈಗೆ ಸಾಂಬಾರಿಗೆ ಎಲ್ಲ ರುಬ್ಕೊಳ್ಳೋಣ ಅಂತ ಒಂದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಫ್ರೈಗೆ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಮೆಣಸು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಚಕ್ಕೆ ಲವಂಗ, ಒಂದೇ ಎರಡು ಪೀಸಷ್ಟು ಟೊಮೊಟೊ. ಚಿಕನ್ ಸಾಂಬಾರಿಗೆ ಕಾಯಿ, ಕಡಲೆ, ಗಸಗಸೆ ಮತ್ತು ಟೊಮೊಟೊ ಒಂದು, ಧನ್ಯದ ಪುಡಿ, ಖಾರದ ಪುಡಿ, ಚಕ್ಕೆ ಲವಂಗ, ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಎಲ್ಲ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೆ. ರುಬ್ಕೊಂಡ್ರೆ ಬೇಗ ಬೇಗ ಆಗುತ್ತಲ್ವ, ಹಾಗಾಗಿ ಈರುಳ್ಳಿ ಎಲ್ಲ ರುಬ್ಬಿ ಅರಿಶಿನ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ. ಈ ಕಡೆ ಫ್ರೈಗೂ ಸಹ ರುಬ್ ರುಬ್ಕೊಳ್ತಾ ಇದ್ದೆ. ಕುಕ್ಕರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕುಕ್ಕರಲ್ಲಿ ಒಂದು ಮೂರು ಸ್ಪೂನ್ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಪೇಸ್ಟ್ ಒಂದು ಐದು ನಿಮಿಷ ಫ್ರೈ ಆದಮೇಲೆ ಪುದೀನ ಸೊಪ್ಪು ಹಾಕ್ಕೊಂಡು ತೊಳೆದಿಟ್ಕೊಂಡಿರೋ ಅಂಥ ಮಟನ್ನು ಇಲ್ಲಿ ಒಂದೂವರೆ ಕೆ ಜಿ, ಅಲ್ಲಿ ಹಳ್ಳಿ ಕಡೆ ಎಲ್ಲ ಗುಡ್ಡೆ ಲೆಕ್ಕ ಅಲ್ವಾ, ಹಾಗಾಗಿ ಒಂದೂವರೆ ಕೆ ಜಿ ಅಷ್ಟು ಇತ್ತಿದ್ದು ಮಟನ್ನು. ಒಂದೂವರೆ ಕೆ ಜಿಗೆ ಮಾಡ್ಕೊಳ್ತಾ ಇರೋದು, ಮಸಾಲೆ ಎಲ್ಲ ಇಟ್ಕೊಂಡಿರೋದು. ಚಿಕನ್ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ನೀರು ಹಿಂಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೆಣನೂ ಸಹ ಹಾಕ್ಕೊಂಡಿದ್ದೀನಿ. ಆಮೇಲೆ ಮಸಾಲೆ ಎಲ್ಲ ಹಾಕ್ಕೊಳ್ತೀನಲ್ವ, ಆವಾಗ ಎತ್ತಿಟ್ಕೊಳ್ತೀನಿ. ಕಾಯಿ ಮಸಾಲೆ ಹಾಕ್ಕೊಬೇಕಾದ್ರೆ ಮತ್ತು ಲಾಸ್ಟಿಗೆ ಹಾಕ್ಕೊಳ್ತೀನಿ. ಇಲ್ಲಿ ಚಕ್ಕೆ ಲವಂಗ, ಖಾರ ಸಾಂಬಾರ ಮತ್ತು ಕೊತ್ತಂಬರಿ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ವ, ಅದನ್ನು ಸಹ ಮಟನ್ ಸಾಂಬಾರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಮೂರು ವಿಷಲ ಕೂಗಿಸ್ಕೊಳ್ತೀನಿ.
ಧನಿಯದ ಪುಡಿ, ಖಾರದ ಪುಡಿ, ಚಕ್ಕೆ ಲವಂಗ, ಮೆಣಸು ಮತ್ತು ಶುಂಠಿ ಬೆಳ್ಳುಳ್ಳಿ ಕೊತ್ತಂಬರಿನ ರುಬ್ಬಿ ರುಬ್ಬಿಟ್ಕೊಂಡಿರ್ತೀನಿ.
ಆ ಕಡೆ ಫ್ರೈಗೂ ಸಹ ರೆಡಿ ಮಾಡ್ಕೊಂಡಿದ್ದೆ.
ಅದನ್ನು ಸಹ ಹಾಕ್ಕೊಂಡು ಒಂದು ಮೂರು ವಿಷಲ್ ಹಾಕಿಸ್ಕೊಳ್ತೀನಿ, ಕೂಗಿಸ್ಕೊಳ್ತೀನಿ.
ಫ್ರೈ ಏನು ಡೀಟೇಲಾಗಿ ತೋರಿಸಿಲ್ಲ, ನಾನು ವ್ಲಾಗಲ್ಲಿ ತೋರಿಸಿದ್ದೀನಿ.
ಈ ಕಡೆ ಚಿಕನ್ ಲಾಲಿಪಾಪ್ ಎಲ್ಲ ತೊಳೆದಿಟ್ಕೊಂಡಿದ್ವಲ್ಲ, ಅದನ್ನು ಸಹ
ಹಾಗಾಗಿ ಇದನ್ನೆಲ್ಲ ತೊಳೆದಿಟ್ಕೊಂಡಿದ್ರು ನಮ್ಮ ಮನೆಯವರೇ ಎಲ್ಲ ಅವ್ರ ಅಪ್ಪಾಜಿ ರೆಡಿ ಮಾಡಿ ಇಟ್ಕೊಳ್ತಾಯಿದ್ರು.
ಕಬಾಬಿಗೆ ಕಲಸಿಟ್ಕೊಂಡಿದ್ರು.
ಇದು ಒಂದು ಮೂರು ವಿಷಲ್ ಆಗಿರುತ್ತಲ್ವಾ, ಕಾಯಿ ಮತ್ತು ಗಸಗಸೆ ಒಂದೆರಡು ಟೊಮೊಟೊ ಹಾಕೊಂಡಿದ್ನಲ್ಲ, ಅದನ್ನು ಬೇರೆ ರುಬ್ಬಿಟ್ಕೊಂಡಿರ್ತೀನಿ.
ಮತ್ತು ಕಾಯಿ ಮತ್ತು ಟೊಮೊಟೊ, ಕಡಲೆ, ಒಂದು ಸ್ವಲ್ಪ ಗಸಗಸೆನೂ ಹಾಕೊಂಡು ರುಬ್ಬಿಟ್ಕೊಂಡಿದ್ನಲ್ವ, ಅದನ್ನು ಈ ಸಾಂಬಾರೊಳಗೆ ಹಾಕ್ಕೊಂಡು ಕುಕ್ಕರೊಳಗೆ ನಮಗೆ ಯಾವ ಕ್ವಾಂಟಿಟಿ ಬೇಕೋ ಆ ಕ್ವಾಂಟಿಟಿಗೆ ಕೂಗಿಸ್ಕೊಂಡಿದ್ದೆ.
ಅದನ್ನು ಮೂರು ವಿಷಲ್ ಹಾಕಿಸ್ಕೊಂಡು ಆಮೇಲೆ ಮಸ ಖಾರ ಕಾಯಿ ಮಸಾಲೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇನ್ನೂ ಒಂದು ಮೂರು ವಿಷಲ್ ನೀರು ಹಾಕ್ಕೊಳ್ಬೇಕು. ನೀರು ಹಾಕ್ಕೊಂಡು ಇನ್ನೂ ಮೂರು ವಿಷಲ್ ಹಾಕಿಸ್ಕೊಳ್ತೀನಿ.
ಚೆನ್ನಾಗಿ ಬೆಂದಿತ್ತು. ಒಂದು ಆರು ವಿಷಲ್ ಹಾಕಿಸ್ಕೊಂಡಿದ್ದೆ.
ಇಲ್ಲಿ ಕಾರ್ನ್ಫ್ಲೋರ್ ಒಂದು ಮೂರು ಸ್ಪೂನ್ ತೊಗೊಂಡಿದ್ದಾರೆ.
ಎಳೆ ಮಟನ್ ಆದರೆ ಬೇಗ ಬೇಯುತ್ತೆ. ಇಲ್ಲಿ ಕಾರ್ನ್ಫ್ಲೋರ್ ಒಂದು ಮೂರು ಸ್ಪೂನು, ಮತ್ತು ಇದನ್ನು ವಿಷಲ್ ಮುಚ್ಚಿ ಕೂಗಿಸ್ಕೊಳ್ತಾ ಇದ್ದೆ.
ಕಡಲೆ ಹಿಟ್ಟು ಒಂದು ಸ್ಪೂನು, ಕಡಲೆ ಹಿಟ್ಟು ಮೈದಾ ಹಿಟ್ಟು ಸ್ವಲ್ಪ ಹಾಕ್ಕೊಂಡವ್ರೆ. ಒಂದು ಅರ್ಧ ಸ್ಪೂನಷ್ಟು ಮತ್ತು
ಒಂದು ಮೂರು ಸ್ಪೂನ್ ಮೂರು ವಿಷಲ್ ಹಾಕಿಸ್ಕೊಳ್ತಾ ಇದ್ದೀನಿ.
ಖಾರಕ್ಕೆ ಚಿಕನ್ ಸಾಂಬಾರು ರೆಡಿ ಆಯಿತು.
ಹಸಿ ಇದು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮತ್ತು ಒಂದು ಸ್ಪೂನ್ ಖಾರದ ಪುಡಿ ಹಾಕ್ಕೊಳ್ತಾವ್ರೆ.
ಹಸಿಮೆಣ್ಸಿಕಾಯೆಲ್ಲ ಪೇಸ್ಟ್ ಮಾಡಿಟ್ಕೊಂಡಿದ್ರು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಖಾರಕ್ಕೆ ಒಂದು ಸ್ಪೂನ್ ಖಾರದ ಪುಡಿ. ಇಲ್ಲಿ ಮುಸ್ಲಿಮ್ಸು ಮ ಅವರೇ ರೆಡಿ ಮಾಡ್ಕೊಳ್ತಾರೆ.
ಮತ್ತು ಇದು ಮುಸ್ಲಿಮ್ಸ್ ಒಬ್ಬರು ಅಲ್ಲೇ ಮಾಡ್ತಾರೆ ಚಿಕನ್ ಅಂಗಡಿ ಹತ್ರ.
ಇದು ಕಬಾಬ್ ಪೌಡ್ರು ಅಲ್ಲೇ ತೊಗೊಂಡು ಬಂದಿದ್ದರು, ಅದನ್ನು ಸಹ ಹಾಕ್ಕೊಂಡು ಸ್ವಲ್ಪ ಧನ್ಯದ ಪೌಡ್ರು ಸಹ ಹಾಕ್ಕೊಂಡು ತೊಗೊಂಡು ಬಂದಿದ್ರು ಇಪ್ಪತ್ತು ರೂಪಾಯಿ ಪ್ಯಾಕೆಟೇನೋ, ಅದನ್ನು ಹಾಕ್ಕೊಂಡಿದ್ದಾರೆ.
ಕಬಾಬ್ ಪೌಡ್ರು ಅದನ್ನು ಸಹ ಒಂದು ಮೊಟ್ಟೆನೂ ಸಹ ಹಾಕ್ಕೊಂಡು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದೆರಡು ಸ್ಪೂನ್ ಹಾಕ್ಕೊಳ್ತಾವ್ರೆ.
ಈ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತರ್ತರಿಯಾಗಿ ರುಬ್ಬಿ ಹಾಕ್ಕೊಳ್ತಾರೆ.
ಮತ್ತು ಈರು ಇದು.
ಇದಕ್ಕೆ ಒಂದು ಅರ್ಧ ನಿಂಬೆ ಹುಳಿ ಎಲ್ಲ ಹಾಕ್ಕೊಂಡು ಒಂದು ಅರ್ಧ ಗಂಟೆ ಕಲಸಿಟ್ಕೊಂಡಿದ್ರು. ಒಂದು ಅರ್ಧ ಗಂಟೆ ನೆನಿಬೇಕು. ಹಾಗಾಗಿ ಚಿಕನ್ ಎಲ್ಲ ಸ್ವಲ್ಪ ಮೊಸರು ಹಾಕಿದ್ರೆ ಸ್ಮೂತಾಗಿ ಬರುತ್ತೆ ಚಿಕನ್ನು, ನಾರು ನಾರು ಥರ ಅನಿಸಲ್ಲ. ಹಾಗಾಗಿ ಮೊಸರು ಸ್ವಲ್ಪ ಲಾಸ್ಟಿಗೆ ಹಾಕ್ಕೊಂಡವ್ರೆ. ಸೂಪರಾಗಿರುತ್ತೆ ಒಳ್ಳೆ. ಏನು ರೆಸ್ಟೋರೆಂಟ್ ಸ್ಟೈಲಲ್ಲಿ ನಾವು ತಿಂತೀವಲ್ವ, ಅದೇ ಥರನೇ ಬರುತ್ತೆ ಈ ಥರ ಮಸಾಲೆ ಎಲ್ಲ ಹಾಕ್ಕೊಂಡು ಮಾಡಿದ್ರೆ. ಹಾಗಾಗಿ ನಾವೇನು ಬೇರೆ ಕಡೆ ಬೇರೆ ಹೋಟ್ಲಲ್ಲೆಲ್ಲ ಹೋದ್ ಹೋದ್ರೆಲ್ಲ ತೊಗೊಳಲ್ಲ. ಒಂದು ಆರು ಪೀಸ್ಗೆಲ್ಲ ಇನ್ನೂರು ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರಲ್ವ. ಹಾಗಾಗಿ ಇಲ್ಲಿ ಒಂದು ಕೆ ಜಿಗೆ ಹನ್ನೆರಡು ಇಪ್ಪತ್ನಾಲ್ಕು ಪೀಸ್ ಬರುತ್ತೆ. ಇಲ್ಲೊಂದು ಅರ್ಧ ಮುಕ್ಕಾಲು ಕೆ ಜಿ ಏನೋ ತಂದಿದ್ದರು, ಒಂದು ಹನ್ನೆರಡು ಪೀಸ್ ಏನೋ ಬಂದಿತ್ತು ಅಷ್ಟೇ. ದಪ್ಪ ದಪ್ಪ ಹೊಡೆದಿದ್ರು, ಹಾಗಾಗಿ ಪೀಸು ಇವತ್ತು ರಶ್ ಇತ್ತಂತೆ, ಹಾಗಾಗಿ ಸ್ವಲ್ಪ ದಪ್ಪನೇ ಹೊಡೆಸ್ಕೊಂಡು ದಪ್ಪನೇ ಹೊಡ್ಕೊಟ್ಟಿದ್ರು ಅವರು. ಸ್ವಲ್ಪ ಚಿಕನ್ನೂ ಪೀಸಸ್ ಹಾಕಿ ಅದರೊಳಗೆ ಸ್ವಲ್ಪ ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಕಲಸಿ ಇಟ್ಕೊಂಡಿದ್ರು. ಊಟಕ್ಕೆ ನೀವು ನಾಲ್ಕು ಕಬಾಬೇನು ಹಾಕ್ಕೊಳ್ಳಿಲ್ಲ, ಅಲ್ಲೇ ಹೊಟ್ಟೆ ಹಸ್ದಿತ್ತು, ಅಲ್ಲೇ ಹನ್ನೆರಡು ಗಂಟೆ ಆಗಿತ್ತಲ್ವ, ಹಾಗಾಗಿ ಬರೀ ಮುದ್ದೆ ಸಾಂಬಾರು ರೈಸು ಎಲ್ಲ ಫ್ರೈ ಸಾಂಬಾರೆಲ್ಲ ಮಾಡ್ಕೊಂಡಿದ್ನಲ್ವ. ಕಬಾಬ್ ಏನಾದರೂ ತಿಂದರೆ ಊಟ ಮಾಡೋಕ್ಕಾಗಲ್ಲ, ಹಾಗಾಗಿ ಮುದ್ದೆ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ಎಲ್ಲನೂ ಹಾಲಿಗಿಟ್ಕೊಂಡು ಎಲ್ಲರೂ ಸಹ ಊಟನೂ ಮುಗಿಸ್ಕೊಂಡ್ವಿ. ಚಿಕನ್ ಸಾಂಬಾರು ಮತ್ತು ಮಟನ್ ಸಾಂಬಾರು ಮತ್ತು ಫ್ರೈ, ಚಿಕನ್ ಫ್ರೈ ಚೆನ್ನಾಗಿ ಬಂದಿತ್ತು ಈ ಸಲ. ಚಿಕನ್ ಸಾಂಬಾರು ಚೆನ್ನಾಗಾಗಿತ್ತು ಇವತ್ತು ಈ ಸಲ. ಫ್ರೈ ಮತ್ತು ಚಿಕನ್ ಸಾಂಬಾರು. ಮಟನ್ ಸಾಂಬಾರು ನಾವೇನು ತಿನ್ನಲ್ಲ, ಹಾಗಾಗಿ ನಾನು ನನ್ನ ಮಗಳು ಚಿಕನ್ ಸಾಂಬಾರು, ರೈಸು, ಸೌತೆಕಾಯಿ ನಿಂಬೆಹಣ್ಣು ಇರಲೇಬೇಕಲ್ವ ನಾನ್ ವೆಜ್ಗೆ. ನಾನ್ ವೆಜ್ ತಿನ್ನದೇ ಇರೋರು ಯಾರು ಇದ್ದರೆ ವೀಡಿಯೋ ಸ್ಕಿಪ್ ಮಾಡಿ ನೋಡಿ, ತಿನ್ನೋರಾದರೆ ನೋಡಿ ನೋಡಿ. ಚೆನ್ನಾಗಿ ಬಂದಿತ್ತು ಊಟನೂ ಸಹ. ಅಲ್ಲಿ ಹನ್ನೆರಡುವರೆ ಆಗಿತ್ತು, ನಾವು ತಿಂಡಿ ಏನು ಮಾಡಿರಲಿಲ್ಲ, ಒಂದೇ ಸಲ ಅಡುಗೆನೇ ಮಾಡಿಕೊಂಡೆ. ಕಬಾಬ ಸಂಜೆ ಮೇಲೆ ತೇಲಿಸ್ಕೊಂಡಿದ್ದೆ. ಮುದ್ದೆನೇ ಚೆಂದಲ್ವಾ ಚಿಕನ್ ಸಾಂಬಾರಿಗೆ, ಹಾಗಾಗಿ ನಾನು ಮುದ್ದೆನೇ ಮಾಡಿಕೊಂಡೆ ಒಂದೇ ಸಲ. ಚಪಾತಿಗೂ ಚೆನ್ನಾಗಿ ತಂಗ್ಳು ಸಾಂಬಾರು ಇಷ್ಟ ನಮಗೆ, ಬಿಸಿ ಸಾಂಬಾರಿಗಿಂತ ಇವತ್ತು ಮಾಡಿ ಬೆಳಗ್ಗೆ ತಿಂತಾರಲ್ಲ ಆ ಥರ ತುಂಬ ಇಷ್ಟ ಆಗುತ್ತೆ ನನಗೂ ನನ್ನ ಮಗಳಿಗೂ. ನನ್ನ ಮಗಳಿಗೆ ಕಬಾಬ್ ಇಷ್ಟ ಆಗುತ್ತೆ, ಹಾಗಾಗಿ ಅವರಪ್ಪ ಏನಾದ್ರು ತೊಗೊಂಡು ಬರೋದಾದರೆ ಅಲ್ಲೇ ಹೋಗಿ ಲಾಲಿಪಾಪ್ ತೊಗೊಂಡು ಬಂದು ಮಾಡಿಕೊಡ್ತಾರೆ. ಊಟ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಅಲ್ಲಿ ಹನ್ನೆರಡುವರೆ ಒಂದು ಗಂಟೆನೇ ಆಗಿತ್ತು. ನಾವು ಊಟ ಎಲ್ಲ ಮುಗಿಸ್ಕೊಂಡು ಮತ್ತು ಸಂಜೆ ಅಲ್ಲೇ ಆರು ಗಂಟೆ ಅಷ್ಟು ಆರು ಗಂಟೆ ಆಗಿತ್ತು. ಆವಾಗ ಕಬಾಬೆಲ್ಲ ತೇಲಿಸ್ತಾಯಿದ್ರು. ಚೆನ್ನಾಗಿ ಬಂದಿತ್ತು ಕಬಾಬ್ ಮಾತ್ರ, ಟೇಸ್ಟ್ ಸೂಪರಾಗಿ ಬಂದಿತ್ತು. ಹೋಟ್ಲಾಗ ಅಷ್ಟೊಂದು ದುಡ್ಡು ಕೊಟ್ಟು ತಿಂತೀವಲ್ವ, ಅದೇ ಮನೆಗೆ ತಂದು ಮಾಡಿದ್ರೆ ಮನೆಯವರೆಲ್ಲರೂ ತಿಂತೀವಿ. ಅಲ್ಲಿ ಆರು ಪೀಸ್ ಏನೋ ಬರುತ್ತೆ, ಇನ್ನೂರು ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರಲ್ವ, ಹಾಗಾಗಿ ಅದೇ ಇನ್ನು ಇನ್ನೂರೈವತ್ತು ರೂಪಾಯಿ ಏನೋ ಕೆ ಜಿ ಇದು ಲಾಲಿಪಾಪ್ ಹೊಡಿಯೋಕ್ಕೆ, ಲಾಲಿಪಾಪ್ ಕಟ್ ಮಾಡಿಕೊಡೋಕ್ಕೆ. ಹಾಗಾಗಿ ಒಂದು ಹನ್ನೆರಡರಿಂದ ಹದಿನೈದು ಪೀಸ್ ಏನೋ ಬರುತ್ತೆ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಲೋ ಫ್ಲೇಮಾಗೆ ಇಟ್ಕೊಂಡು ಬೇಯಿಸ್ಕೋಬೇಕು, ದಪ್ಪ ಇರುತ್ತಲ್ವ ಪೀಸ್, ಹಾಗಾಗಿ ಒಳಗಡೆ ಎಲ್ಲ ಹಸಿ ಹಸಿ ಥರ ಇರುತ್ತೆ, ಇದು ಒಳಗಡೆ ಎಲ್ಲ ಬೆಂದಿರಲ್ಲ. ಹಾಗಾಗಿ ಲೋ ಫ್ಲೇಮಾಗೆ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಈ ಕಬಾಬೆಲ್ಲ ನಮ್ಮ ಮನೆಯವರೇ ಬೇಯಿಸ್ಕೊಡೋದು ಮತ್ತು ತೇಲ್ಸೋದೆಲ್ಲ ಬೋಂಡ ಎಲ್ಲ. ಸಂಜೆಗೂ ಮುದ್ದೆನೇ ಮಾಡಿಕೊಂಡೆ, ಬೆಳಗ್ಗೆ ಚಪಾತಿ ಮಾಡೋಣ ಅಂತ ಹೇಳಿ. ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಮತ್ತು ಕಬಾಬ್ ಜೊತೆ ಸಂಜೆ ಊಟ ಮುಗಿಸ್ಕೊಂಡ್ವಿ. ರೈಸ್ ಎಲ್ಲ ಮಧ್ಯಾಹ್ನದ್ದೇ ಇತ್ತು, ಹಾಗಾಗಿ ಒಂದೆರಡು ಚೆಂಡು ಮುದ್ದೆ ಮಾಡ್ಕೊಂಡ್ವಿ. ಊಟ ಎಲ್ಲ ಮುಗೀತು. ಇವತ್ತಿನ ವ್ಲಾಗ್ ವರ್ಷದೊಡ್ಕಿಂದು ಇದಾಗಿತ್ತು ಫ್ರೆಂಡ್. ಈ ವ್ಲಾಗ್ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you for watching.